ದೇವದಾಸಿಯರ ಮಕ್ಕಳನ್ನ ಮುಖ್ಯವಾಹಿನಿಗೆ ತರುವ ಕೆಲಸವಾಗಬೇಕು, ಅನಿಷ್ಟ ಪದ್ಧತಿ ತೊಲಗಬೇಕು ಎಂದು ಚೈತನ್ಯ ಮಹಿಳಾ ಸಂಘದ ಕಾರ್ಯದರ್ಶಿ ರೇಖಾ ಗಾಡಿ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಅನ್ನಪೂರ್ಣೇಶ್ವರಿ ಹೋಟೆಲ್ನ ಸಭಾಭವನದಲ್ಲಿ ಬುಧವಾರ ನಡೆದ ದೇವದಾಸಿ ಮಹಿಳೆಯರು ಮಕ್ಕಳ ಸಮಸ್ಯೆಗೆ ಸರ್ಕಾರದಿಂದ ಪರಿಹಾರ ಕುರಿತಾದ ಮಾಧ್ಯಮದ ಜೊತೆ ಸಂವಾದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನಿಷೇಧಿತ ದೇವದಾಸಿ ಪದ್ಧತಿ ವಿವಿಧ ರೂಪದಲ್ಲಿ ಇಂದಿಗೂ ಚಾಲ್ತಿಯಲ್ಲಿ ಇದೆ. ಈ ಶೋಷಣೆಗೆ ಮಕ್ಕಳು ಬಲಿಯಾಗಬಾರದು ಎಂಬ ಉದ್ದೇಶದಿಂದ ಚೈತನ್ಯ ಮಹಿಳಾ ಸಂಘಟನೆ ಚಿಲ್ಡ್ರನ್ಸ್ ಆಫ್ ಇಂಡಿಯಾ ಫೌಂಡೇಶನ್ನ ಸಹಯೋಗದಲ್ಲಿ ರಾಜ್ಯದ 12 ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಎಂದು ಹೇಳಿದರು. ದೇವದಾಸಿ ಮಕ್ಕಳಿಗೆ ತಂದೆಯ ಹೆಸರು ನೋಂದಾಯಿಸುವುದನ್ನ ಐಚ್ಛಿಕಗೊಳಿಸಬೇಕು. ಅದರಂತೆ ದೇವದಾಸಿಯರಿಗೆ ಗಂಡನ ಹೆಸರನ್ನ ನಮೂದಿಸುವುದು ಐಚ್ಛಿಕವಾಗಬೇಕು. ಮಕ್ಕಳಿಗೆ ಉಚಿತ ಶಿಕ್ಷಣ ದೊರೆಯಬೇಕು. ದೇವದಾಸಿ ಮಕ್ಕಳು ಮುಖ್ಯವಾಹಿನಿಗೆ ಬರಬೇಕು. ತಾಯಿಯಂತೆ ಲೈಂಗಿಕ ಶೋಷಣೆಗೆ ಒಳಗಾಗಬಾರದು. ಅದಕ್ಕೆ ಅವಕಾಶ ಕೊಡದೆ ಸೌಲಭ್ಯಗಳನ್ನು ನೀಡುವ ಮೂಲಕ ಶೋಷಣೆಯ ಬದುಕಿಗೆ ಹೋಗುವುದನ್ನ ತಡೆಗಟ್ಟಬೇಕು. ದೇವದಾಸಿ ಪದ್ಧತಿಗೊಳಪಟ್ಟವರ ಮತ್ತು ಅವರ ಮಕ್ಕಳ ಸಾಮಾಜಿಕ ಆರ್ಥಿಕ ಮರು ಸಮೀಕ್ಷೆಯನ್ನು ವೈಜ್ಞಾನಿಕವಾಗಿ ನಡೆಸಬೇಕು. ದೇವದಾಸಿ ಮಹಿಳೆಯರ ಮಾಶಾಸನ 5,000ಕ್ಕೆ ಹೆಚ್ಚಿಸಬೇಕು. ದೇವದಾಸಿ ಮಹಿಳೆಯರಿಗೆ ವಿಶೇಷ ವಸತಿ ಯೋಜನೆ ಜಾರಿಗೊಳಿಸುವ ಕಾರ್ಯಗಳು ಸರ್ಕಾರದಿಂದ ನಡೆಸಬೇಕು ಎಂದಿದ್ದಾರೆ. ಮಾಜಿ ದೇವದಾಸಿ ಮಹಿಳೆಯರಿಗೆ ವಿಶೇಷ ಆರ್ಥಿಕ ಅಭಿವೃದ್ಧಿ ಕಾರ್ಯಕ್ರಮ ಹಾಗೂ ಕುಟುಂಬದ ಮಕ್ಕಳಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ ದೊರೆಯಬೇಕು ಎಂದಿದ್ದಾರೆ. ಕಾನಿಪ ಅಧ್ಯಕ್ಷ ಪೀರಸಾಬ ಕೊಡತಿ ಮಾತನಾಡಿ, ದೇವದಾಸಿಯಂತಹ ಅನಿಷ್ಟ ಪದ್ಧತಿ ತೊಲಗಬೇಕು. ಅದಕ್ಕಾಗಿ ಸಮಾಜದ ಎಲ್ಲ ವರ್ಗಗಳ ಸಹಕಾರ ಬೇಕು ಎಂದಿದ್ದಾರೆ. ಪತ್ರಕರ್ತರ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷ ಮಲ್ಲೇಶ್ ಆಳಗಿ ಮಾತನಾಡಿದರು. ರಾಧಿಕಾ ಕಿಶೋರಿ, ಸಂಗೀತಾ ಕಡಕೋಳ, ಅನುಸೂಯ ಮುಂತಾದವರು ತಮ್ಮ ಅನಿಸಿಕೆಗಳನ್ನು ಹೇಳಿದ್ದಾರೆ. ಸಾಗರ ತಳಗಡೆ ಕಾರ್ಯಕ್ರಮ ನಿರೂಪಿಸಿದರು.
ಸರ್ಕಾರದ ಒಂದು ಈ ಒಂದು ನಮ್ಮ ತಾಯಂದಿರು, ದೇವದಾಸಿ ಮಹಿಳೆಯರು ಮತ್ತು ಮಕ್ಕಳ ಸಮಸ್ಯೆಗಳನ್ನ ಸರ್ಕಾರದ ಮಟ್ಟದಲ್ಲಿ ಒಂದು ತಿಳಿಸಬೇಕು, ಅದು ಸರ್ಕಾರ ಮಟ್ಟ ಗಮನಕ್ಕೆ ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಇವತ್ತೊಂದು ಹಮ್ಮಿಕೊಂಡಿದ್ದೀವಿ. ನಿಮಗೆ ಮೊದಲಿಗೆ ನಾನು ಚೈತನ್ಯ ಮಹಿಳಾ ಸಂಘದ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ಸ್ವಲ್ಪ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಚೈತನ್ಯ ಮಹಿಳಾ ಸಂಘ ಇದು ಒಂದು ದೇವದಾಸಿ ಮತ್ತು ದಮನಿತ ಮಹಿಳೆಯರ ಕಟ್ಕೊಂಡಂತ ಒಂದು ಸಂಘಟನೆ. ಇದು 2000ನೇ ಇಸ್ವಿಯಲ್ಲಿ ನಾವು ಸಂಘಟನೆಯನ್ನು ಕಟ್ಕೊಂಡಿದ್ದೀವಿ. 2001ನೇ ಇಸ್ವಿಯಲ್ಲಿ ಸಂಘಟನೆನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀವಿ. ಒಂದು ಸರ್ಕಾರದ ಆಕ್ಟ್ 1960ರ ಕಲಂ ಪ್ರಕಾರ ನಾವು ಸಂಘಟನೆಯನ್ನು ಕಟ್ಕೊಂಡಿದ್ದೀವಿ. ಸಂಘಟನೆಯನ್ನ ಕಟ್ಕೊಂಡಾಗಿಂದ ಇಲ್ಲಿಯವರೆಗೂ ಕೂಡ ನಾವು ದೇವದಾಸಿ ಮಹಿಳೆಯರು ಮತ್ತು ಅವರ ಮಕ್ಕಳ ಒಂದು ಸಬಲೀಕರಣಕ್ಕಾಗಿ ನಾವು ಕೆಲಸ ಮಾಡ್ಕೊತಾ ಬಂದಿದ್ದೀವಿ. ಮೊದಲನೇದಾಗಿ ನಾವು ಮಹಿಳೆಯರ ಆರೋಗ್ಯಕ್ಕೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮಹಿಳೆಯರು ಮತ್ತು ಮಕ್ಕಳು, ಅವರ ಮಕ್ಕಳು ಮುಂದೆ ಬರಲಿ, ಮುಖ್ಯ ವಾಹಿನಿಗೆ ಬರಲಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಚೈತನ್ಯ ಮಹಿಳಾ ಸಂಘದ ವತಿಯಿಂದ ಕೆಲಸ ಮಾಡ್ತಾ ಇದ್ವಿ. ಚೈತನ್ಯ ಮಹಿಳಾ ಸಂಘದ ವತಿಯಿಂದ ನಾವು ಒಂದು ಹಲವಾರು.
ಹಲವಾರು ಯೋಜನೆಗಳನ್ನ ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಎರಡು TI ಯೋಜನೆಗಳಂದ್ರೆ ಟಾರ್ಗೆಟೆಡ್ ಇಂಟರ್ವೆನ್ಷನ್ ಅಂತ ಹೇಳಿ ಕೇಂದ್ರೀಕೃತ ಗುಂಪುಗಳಿಗೆ ಜೊತೆ ನಾವು ಮಹಿಳೆಯರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ CHC ಯೋಜನೆ ಅಂತ ಹೇಳಿ ಎರಡು ಯೋಜನೆಗಳಿದಾವ. ಆ ಯೋಜನೆ ಮೂಲಕ ಪಾಸಿಟಿವ್ ಇರುವಂತ ಮಹಿಳೆಯರು, ಅವ್ರ ಮಕ್ಕಳು, ಕುಟುಂಬದವರೊಂದಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಎರಡು ಲಿಂಕ್ ART ಕೇಂದ್ರಗಳನ್ನು ನಡೆಸ್ತಾ ಇದ್ದೀವಿ. ನಮ್ಮ ಒಂದು ಚೈತನ್ಯ ಅಂಡರ್ನ ಬಂದು ಮಹಿಳೆಯರು ತಾವೇನೆ ಮೆಡಿಸಿನ್ ತಗೊಂಡು ಹೋಗುವಂತ ಒಂದು ಕೆಲಸ ಕಾರ್ಯಗಳನ್ನು ನಮ್ಮ ಸಿಬ್ಬಂದಿಯವರೊಂದಿಗೆ ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾವು ಜಿಲ್ಲಾ ಪಂಚಾಯತಿಂದ NRLM ಯೋಜನೆಯನ್ನ ನಾವು ನಮ್ಮ ಸಂಘದ ವತಿಯಿಂದ ಮಾಡ್ತಾ ಇದ್ದೀವಿ. ಅದರಲ್ಲಿ 150 ಜನ ಮಹಿಳೆಯರು ಮತ್ತು 30 ಜನ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ನಾವು ಅಲ್ಲಿ ಸಹಾಯ ಸಹಕಾರವನ್ನು ನೀಡ್ತಾ ಇದ್ದೀವಿ. ಮುಖ್ಯವಾಗಿ ಮಹಿಳೆಯರಿಗೆ ಸಾಲ ಸೌಲಭ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. SHG ಗುಂಪುಗಳದಾವ. SHG ಗುಂಪುಗಳಿಗೆ ಸಾಲ ಸೌಲಭ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ತಗೊಂಡು ಅವರು ಅವ್ರ ಸ್ವ ಉದ್ಯೋಗಗಳನ್ನು ಮಾಡುವುದಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ದೀವಿ. ಅದರ ಜೊತೆಗೆ ನಾವು ಇನ್ಫೋಸಿಸ್ ಯೋಜನೆ, ಇನ್ಫೋಸಿಸ್ ಒಂದು ಯೋಜನೆ ಬಂದೈತೆ ನಮ್ಗೆ. ಇನ್ಫೋಸಿಸ್ನಲ್ಲಿ ನ್ಯೂಟ್ರಿಷನ್ ಅಂದ್ರೆ ಪಾಸಿಟಿವ್ ಇರುವಂತ ಮಕ್ಕಳಿಗೆ ನ್ಯೂಟ್ರಿಷನ್ ಫುಡ್ ಕೊಡುವಂತ ಕೆಲಸಗಳನ್ನು ನಾವು ಚೈತನ್ಯ ಮೂಲಕ ಮಾಡ್ತಾ ಇದ್ದೀವಿ. ಅದರ ಜೊತೆಗೇನೆ ನಾವು TDHNL, ಇದು ಒಂದು ನೆದರ್ಲ್ಯಾಂಡ್ ಪ್ರಾಜೆಕ್ಟು, TDHNL good ಯೋಜನೆ ಅಂತ ಹೇಳಿ ನಾವು ಈ ಒಂದು ಪ್ರೋಗ್ರಾಮ್ ಅಂಡರ್ ನಾವು ಈ ಒಂದು ಪ್ರೋಗ್ರಾಮ್ ಅನ್ನ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. TDHNL ಇದು ಒಂದು ನೆದರ್ಲ್ಯಾಂಡ್ ಪ್ರಾಜೆಕ್ಟು. ಗುಡ್ ಅಂದ್ರೆ getting out of devadasi system and prevention of further dedication ಅಂತ ಹೇಳಿ, ಮತ್ತು ಮಕ್ಕಳ ಸಶಕ್ತೀಕರಣದ ಮೂಲಕ ದೇವದಾಸಿ ಪದ್ಧತಿಯನ್ನ ತಡೆಗಟ್ಟುವುದು ಮತ್ತು ಅದರಲ್ಲಿ ಇದ್ದಂಥವ್ರನ್ನ ಹೊರಗಡೆ, ಅದರಲ್ಲಿ ಒಳಗಾದಂಥವ್ರನ್ನ ಹೊರಗಡೆ ತರುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಐದು ಜಿಲ್ಲೆಯಲ್ಲಿ TDHNL ಕೆಲಸ ಮಾಡ್ತಾ ಇದ್ದೀವಿ. ಚಿಲ್ಡ್ರನ್ ಆಫ್ ಇಂಡಿಯಾ ಫೌಂಡೇಶನ್ ಅಂತ ಹೇಳಿ ಐದು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಐದು ಜಿಲ್ಲೆ ಅಂದ್ರೆ ಬಾಗಲಕೋಟೆ, ಬಳ್ಳಾರಿ, ಕೊಪ್ಪಳ, ಬಿಜಾಪುರ, ಬೆಳಗಾವಿ, ಐದು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಐದು ಜಿಲ್ಲೆಯಲ್ಲಿ ಒಂದು 6,000ಕ್ಕಿಂತ ಹೆಚ್ಚು ಮಕ್ಕಳೊಂದಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಇದರ ಮುಖ್ಯ ಉದ್ದೇಶ ಏನಂತಂದ್ರೆ ಮಕ್ಕಳು ದೇವದಾಸಿ ಪದ್ಧತಿಗೆ ಬರಬಾರ್ದು, ನಮ್ಮ ಕುಟುಂಬದ ಮಕ್ಕಳು, ಮತ್ತು ಬಾಲ್ಯ ವಿವಾಹ ಆಗಬಾರದು, ಬಾಲ ಕಾರ್ಮಿಕ ಪದ್ಧತಿಗೆ ನಮ್ಮ ಮಕ್ಕಳು ಹೋಗಬಾರ್ದು, ನಮ್ಮ ಮಕ್ಕಳು ಶಾಲೆಯಿಂದ ಡ್ರಾಪ್ ಔಟ್ ಆಗಬಾರ್ದು, ಶಾಲೆಗೆ ಮರಳಿ ಶಾಲೆಗೆ ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತ್ತು ಒಟ್ಟಾರೆಯಾಗಿ ಮಕ್ಕಳ ಮೇಲಿನ ದೌರ್ಜನ್ಯ ತಡೆಗಟ್ಟುವ ನಿಟ್ಟಿನಲ್ಲಿ ಈ ಒಂದು ಚಿಲ್ಡ್ರನ್ ಆಫ್ ಇಂಡಿಯಾ ಫೌಂಡೇಶನ್ ಇಂದ ಗುಡ್ ಯೋಜನೆ ತಗೊಂಡುಕೊಂಡು ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಟೋಟಲ್ ಆಗಿ 31 ಹಳ್ಳಿಗಳನ್ನು ತಗೊಂಡಿದ್ದೀವಿ. ಒಂದು 33 ಗುಂಪುಗಳನ್ನ ಮಾಡ್ತಾ ಇದ್ದೀವಿ. ಗುಂಪುಗಳು ಕಿಶೋರಿ ಗುಂಪುಗಳದಾವ. ಕಿಶೋರಿ ಗುಂಪುಗಳಿಗೆ ಲೈಫ್ ಸ್ಕಿಲ್ ಎಜುಕೇಶನ್ ಕೊಡುವಂತ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ಮಕ್ಕಳನ್ನೇ ಕೂಡ ಅವರು ಮುಖ್ಯವಾಹಿನಿಗೆ ಬರಬೇಕು, ಅವರೇನ ಅಡ್ವೊಕಸಿ ಮಾಡಬೇಕು, ಸರ್ಕಾರ ಅಂಡರಲ್ಲಿ ಅವರೇನ ಮುಖ್ಯವಾಹಿನಿಗೆ ಬರಬೇಕು, ಅವರೇನೆ ತಾವು ತಮ್ಮ ಬೇಡಿಕೆಗಳನ್ನ, ತಮ್ಮ ಹಕ್ಕುಗಳನ್ನ ಚಲಾಯಿಸಿ ಸರ್ಕಾರದಲ್ಲಿ ಬೇಡಿಕೆ ಇಟ್ಟು ತಾವು ಪಡ್ಕೊಳ್ಳೋ ಥರ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಯೋಜನೆ ಕೆಲಸ ಮಾಡ್ತಾ ಇದೆ. ಇದರಲ್ಲಿ ಸಾಕಷ್ಟು ಜನ ಮಕ್ಕಳು, ಒಂದು ನಮ್ಮ ಒಂದು ಜಿಲ್ಲೆಯಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ 1456 ಜನ ಮಕ್ಕಳನ್ನು ನಾವು ತಗೊಂಡಿದ್ದೀವಿ. ಮಕ್ಕಳಿಗೆ ಈ ಯೋಜನೆ ಮೂಲಕ ಟ್ಯಾಬ್ಗಳನ್ನ ಕೊಟ್ಟಿದ್ದೀವಿ. ಅವರಿಗೆ ಆನ್ಲೈನ್ ಕ್ಲಾಸ್ಗಳನ್ನ ಹೇಳ್ತಾ ಇದ್ದಾರೆ. ಬೈಜೂಸ್ ಕ್ಲಾಸ್ಗಳು ನಡೀತಾ ಇದೆ ಮಕ್ಕಳಿಗೆ. ಅದ್ರ ಜೊತೆಗೆ ಅವರಿಗೆ ನ್ಯೂಟ್ರಿಷನ್ ಅಂದ್ರೆ ಫುಡ್, ಅಂದ್ರೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಸ್ಕಾಲರ್ಶಿಪ್ಗಳನ್ನ ಮಕ್ಕಳಿಗೆ ಕೊಡ್ತಾ ಇದ್ದಾರೆ, ಹೈಯರ್ ಎಜುಕೇಶನ್ ಮಾಡುವಂಥ ಮಕ್ಕಳಿಗೆ. ಅದ್ರ ಜೊತೆಗೆ ನಾವು ಬೇರೆ ಬೇರೆ ಒಂದು ಯೋಜನೆಗೆ ಬೇರೆ ಬೇರೆ ಅಧಿಕಾರ ಅಂದ್ರೆ ಸರ್ಕಾರದಿಂದ ಸಿಗುವಂತಹ ಸಹಾಯ ಸೌಲಭ್ಯಗಳಿಗೆ ಅವರ ಮಕ್ಕಳಿಗೆ ಮತ್ತು ಅವರ ತಾಯಂದಿರಿಗೆ ಕೂಡ ಲಿಂಕ್ ಮಾಡುವಂತ ಕೆಲಸನ ಮಾಡ್ತಾ ಇದ್ದೀವಿ. ಅವ್ರ ತಾಯಂದಿರಿಗೆ ಧನಶ್ರೀ ಸ್ಕೀಮ್ ಆಗಿರ್ಬೋದು, ಚೇತನ ಸ್ಕೀಮ್ ಆಗಿರ್ಬೋದು, ಉದ್ಯೋಗಿನಿ ಆಗಿರ್ಬೋದು, ಅವಕ್ಕೆ ಲಿಂಕ್ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಇಲ್ಲಿ ಕೇಳ್ಕೊಳ್ಳೋದೇನಂತಂದ್ರ ಮಕ್ಕಳು ಅವ್ರ ಹಕ್ಕುಗಳನ್ನ ತಾವು ಪಡ್ಕೊಳ್ತಾರಾಗಬೇಕು. ಮಹಿಳೆಯರಿಗೂ ಕೂಡ ಸರ್ಕಾರದಲ್ಲಿ ಸಿಗುವಂತ ಸೌಲಭ್ಯಗಳು ಸಿಗಬೇಕು. ಆಮೇಲೆ ಬೇರೆ ಬೇರೆ ಅಂದ್ರೆ ಈಗ ಮಕ್ಕಳಿಗೆ ಕಡ್ಡಾಯ ಏನು ತಂದೆ ಹೆಸರು ಕಡ್ಡಾಯವಾಗಬಾರ್ದು. ಆಮೇಲೆ ತಾಯಂದಿರಿಗೆ ಎಲ್ಲರಿಗೆ ದೇವದಾಸಿ ಮಹಿಳೆಯರಿಗೆ ಏನು ಮಾಸಾಸನದಲ್ಲಿ ಇನ್ನೂ ಹೆಚ್ಚಿಗೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಕ್ಕಳು ಮತ್ತು ತಾಯಂದಿರು ಬಂದಾಗ ಅವರು ಕೂಡ ನಿಮ್ಮ ಜೊತೆ ಸಂವಾದ ಕಾರ್ಯಕ್ರಮನ ಮಾಡ್ತಾರೆ. ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.